ಬಜೆಟ್ ಅಲ್ಲಿ ಬರಲೇಬೇಕು, ಸೇರ್ಲೇಬೇಕು ಅಂತ ಪ್ರಶ್ನೆ ಇಲ್ಲ. ನಾವು ಲಾಸ್ಟ್ ಹದಿನೆಂಟು ಪರ್ಸೆಂಟ್ ತಗೊಂಡಲ್ಲೂ ಕೂಡ ಹನ್ನೆರಡು ಸಾವಿರ ಕೋಟಿ ಬಜೆಟ್ ಅಲ್ಲಿ ಬಂದಿರಲಿಲ್ಲ. ಕ್ಯಾಬಿನೆಟ್ ಡಿಸಿಷನ್ಸ್ ಅದೆಲ್ಲ ಆರ್ಡರ್ ಮಾಡಿ ನೆಕ್ಸ್ಟ್ ಒಂದು ವಾರ ಕ್ಯಾಬಿನೆಟ್ ತಗೊಂಡು ಸರ್ಕಾರ ಮಾಡಿದ ಉದಾಹರಣೆಗಳಿದೆ. ಸೊ ಹಾಗಾಗಿ ಸರ್ಕಾರ ನಮ್ದು ಇನ್ನು ಇಪ್ಪತ್ತೇಳನೇ ತಾರೀಕುವರೆಗೆ ಇದೆ. ನಮ್ದು ಪ್ರೆಷರ್ ಕೂಡ ಅಷ್ಟರೊಳಗೆ ಆಗ್ತಾ ಇರುತ್ತೆ ತಾಲೂಕು, ಜಿಲ್ಲೆ, ರಾಜ್ಯದಲ್ಲೆಲ್ಲ. ಸೊ ಸರ್ಕಾರ ಕೂಡ ಆ ದಿಶೆಯಲ್ಲಿ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದೆ. ಅಷ್ಟರೊಳಗೆ ಕೊಡ್ಬೇಕು. ನಾವು ಕೇಳ್ತಾ ಇರೋದು ಇಷ್ಟೇ, ಮಾರ್ಚ್ ಲಾಸ್ಟ್ ಹನ್ನೊಂದು ಕೋಡ್ ಆಫ್ ಕಂಡಕ್ಟ್ ಬಂತು, ಅಷ್ಟರೊಳಗೆ ಮಾಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್. ಮಾರ್ಚ್, ಏಪ್ರಿಲ್, ಮೇ ಆದ್ರೆ ಮತ್ತೆ ಜೂನ್ ಜುಲೈಗೆ ಹೋಗುತ್ತೆ. ಸೊ ಮತ್ತೆ ಆ ತರದಾದ್ರೆ ಸರ್ಕಾರಕ್ಕೊಂದು ಕೆಟ್ಟ ಹೆಸರು. ಯಾಕಂದ್ರೆ ನಾವು ಜುಲೈ ಇಪ್ಪತ್ತೆರಡು ಡ್ಯೂ ಇದೆ ನಮ್ದು ಪೇ ಕಮಿಷನ್ ಇಂಪ್ಲಿಮೆಂಟ್ ಆಗೋದು. ಈಗ ಜುಲೈ ಇಪ್ಪತ್ತೆರಡು, ಈಗ ಜುಲೈ ಇಪ್ಪತ್ಮೂರು, ಜುಲೈ ಇಪ್ಪತ್ನಾಲ್ಕು ಅಂತ ಹೇಳಿದ್ರೆ ಟೂ ಇಯರ್ಸ್ ಎಕ್ಸ್ಟೆನ್ಷನ್ ಆಗುತ್ತೆ. ಎಂ ಎಲ್ ಸಿ ಎಲೆಕ್ಷನ್ ಇತ್ತು, ಇಪ್ಪತ್ಮೂರುವರೆಗೆ ಮಾಡೋಂಗಿಲ್ಲ. ಹದಿನಾಲ್ಕಿಗೆ ಎಲೆಕ್ಷನ್ ಇದೆ, ಅಲ್ಲೂ ಕೂಡ ಇಪ್ಪತ್ಮೂರುವರೆಗೆ ಕೋಡ್ ಆಫ್ ಕಂಡಕ್ಟ್ ಇದೆ. ಅದು ಬೆಂಗಳೂರಿನಲ್ಲೇ ಮಾಡ್ಬೇಕು, ಬೇರೆ ಕಡೆ ಮಾಡಿದ್ರೆ ಗೊತ್ತಲ್ಲ ನಮಗೆ ಪ್ರಾಬ್ಲಮ್ ಏನಂದ್ರೆ ಸಚಿವರುಗಳು ಬರಲ್ಲ, ಮುಖ್ಯಮಂತ್ರಿಗಳು ಡೇಟ್ಗಳು ಕೊಡೋದಿಲ್ಲ. ಆ ಕಾರಣಕ್ಕಾಗಿ ನಾವು ಬೆಂಗಳೂರೇ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದಾಗ ಗೊತ್ತಲ್ಲ ಸರ್, ಡೇಟ್ಗಳು ಕೂಡ ಸಿಗ್ಲಿಲ್ಲ. ಜನವರಿಯಿಂದ ಪ್ರಯತ್ನಗಳು ನಡೆದಾಗ ಅವ್ರು ಇಪ್ಪತ್ತೇಳಕ್ಕೆ ಕೂಡ ಡೇಟ್ ಕೊಟ್ಟಾಗ ಕೋಡ್ ಆಫ್ ಕಂಡಕ್ಟ್ ಇದ್ದಿದ್ದಕ್ಕಾಗಿ ಒಂದಿಷ್ಟು ಮುಂದಕ್ಕೆ ಹೋಗಿದೆ. ಪ್ರೆಷರ್ ಯಾವತ್ತೂ ಇರುತ್ತೆ ಸರ್. ಸರ್ಕಾರಿ ನೌಕರ ಪ್ರೆಷರ್ ಹೀಗೆ ಇರಬೇಕು ಅಂತ ಏನಿಲ್ಲ, ಕಾಲಾವಕಾಶಗಳಿದೆ, ಸಮಯಗಳಿದೆ. ಸರ್ಕಾರ ಇದನ್ನು ಯೋಚನೆ ಮಾಡ್ಬೇಕು ಈ ವಿಚಾರ. ಸರ್, ನಾನು ಲೋಕಸಭೆ ಎಲೆಕ್ಷನ್ ನಿಲ್ತಾ ಇಲ್ಲ. ನಮ್ಮ ಸಂಘಟನೆ ಒಂದು ಭಾಗ, ನಮ್ಮ ಬೇಡಿಕೆಗಳು ಸಂದರ್ಭ ಚುನಾವಣೆಗಳು ಬಂದಿರ್ಬೋದು. ಈಗ ನೀವು ಲಾಸ್ಟ್ ಟೈಮ್ ಕೇಳ್ತಾ ಇದ್ರಿ, ವಿಧಾನಸಭಾ ಎಲೆಕ್ಷನ್ ಬರೋದಕ್ಕೆ ಮುಂಚೆ ಇದನ್ನ ಕೇಳ್ತಾ ಇದ್ರ ಅಂತ. ನಮ್ಮ ಪ್ರಶ್ನೆ ಇಷ್ಟೇ, ಸಮಯ ಸಂದರ್ಭ ಟೈಮ್ ಕೊಡ್ಬೇಕೀಗ. ಈ ಕಾರ್ಯಕ್ರಮ ಮುಖ್ಯಮಂತ್ರಿಗಳೇ ಡೇಟ್ ಕೊಡ್ಲಿಲ್ಲ ಅಂದ್ರೆ ಯಾಕೆ ಮಾಡ್ಲಿಕ್ಕಾಗತ್ತೆ? ಅವ್ರು ಡೇಟ್ ಕೊಟ್ಟಾಗ ನಾವು ಮಾಡ್ಬೇಕಾಗ್ತದೆ. ಸಮಯ ಸಂದರ್ಭಗಳು ಈ ಸಮಯಕ್ಕೆ ಇಪ್ಪತ್ತೇಳಕ್ಕೆ ಫಿಕ್ಸ್ ಆಗಿದೆ. ಯಾವುದೇ ಲೋಕಸಭಾಗಳಿರ್ಲಿ, ವಿಧಾನ ಪರಿಷತ್ ಇರ್ಲಿ, ನಮ್ಗೆ ಯಾವುದೂ ಸಂಬಂಧ ಇಲ್ಲ. ನಮಗೆ ಬೇಕಾಗಿರೋದು ನಮ್ಮ ಡಿಮ್ಯಾಂಡ್, ನಮ್ಮ ಸಂಘಟನೆ, ನಮ್ಮ ಹಕ್ಕುಗಳು ಈಡೇರ್ಬೇಕಷ್ಟೇ. ಇಲ್ಲಿ ಯಾವುದೇ ರಾಜಕೀಯ ಉದ್ದೇಶಗಳು ನಮ್ದಿಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಿ ಬಯಸ್ತೇನೆ. ನಿಯೋಗಕ್ಕೆ ಹೋದಾಗ ನಿಮ್ಮನ್ನ ಹೋರಾಟಕ್ಕೆ ಕಳಿಸದೆ ನಿಮ್ಮ ಬೇಡಿಕೆ ಈಡೇರಿಸ್ತೇವೆ ಅನ್ನುವಂತ ಒಂದು ಸ್ಪಷ್ಟ ಸಂದೇಶ ಅವ್ರು ಕೊಟ್ಟಿದ್ದಾರೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಿ ಬಯಸ್ತೇನೆ. ಖಂಡಿತ ಅನಿವಾರ್ಯವಾಗಿ ನಾನು ಹೇಳ್ತೀನಿ ಸರ್, ನಮ್ಮ ಈ ಮೂರು ಬೇಡಿಕೆಗಳು ಈಡೇರ್ಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ಹೋರಾಟ ಮಾಡಿ ಆದ್ರೂ ನಮ್ಮ ಹಕ್ಕನ್ನು ನಾವು ಪಡಿತೇವೆ ಸರ್. ಅದ್ರಲ್ಲೇನು ಪ್ರಶ್ನೆ ಇಲ್ಲ ಸರ್. ಯಾಕಂದ್ರೆ ನಾವು ಸರ್ಕಾರದೊಟ್ಟಿಗೆ ಹಿಂದಿನ ಸರ್ಕಾರ ಇರ್ಲಿ ಅದ್ರ ಹಿಂದೆ ಇರ್ಲಿ ಒಂದೇ ಸಲ ನಾವು ಹೋರಾಟಕ್ಕೆ ಹೋಗಿಲ್ಲ ಸರ್. ಯಾಕಂದ್ರೆ ಹಿಂದಿನ ಸರ್ಕಾರ ಈಗ ಬದಲಾಗಿದೆ, ಹೊಸ ಸರ್ಕಾರ ಬಂದಾಗಲೂ ಕೂಡ ಆರು ತಿಂಗಳಾಯ್ತು, ಗ್ಯಾರಂಟಿ ಸ್ಕೀಮ್ಗಳಾಯ್ತು, ಒಂದಿಷ್ಟು ಅವ್ರದ್ದು ಕೂಡ ಆರ್ಥಿಕವಾಗಿ ಇದಿರ್ತದೆ. ನಾವು ಕೂಡ ಅವಕಾಶವನ್ನು ಕೊಟ್ಟಿದ್ದೇವೆ, ಆರು ತಿಂಗಳಾಯ್ತು. ಒಂದೇ ಸಲ ನಾವು ಸ್ಟ್ರೈಕ್ಗೆ ಹೋಗೋದಿಲ್ಲ, ಒಂದಿಷ್ಟು ಅವಕಾಶಗಳು ಕೂಡ ಸರ್ಕಾರದ ಜೊತೆ ಚರ್ಚೆ ಮಾತುಕತೆಗಳಾಗಿದೆ. ಇದು ಸಮ್ಮೇಳನ ಅನ್ನುವಂಥದ್ದು ಅಂತಿಮ ಭಾಗ. ಇದ್ರಲ್ಲಿ ಏನು ಕೂಡ ಸಕಾರಾತ್ಮಕವಾಗಿ ಸರ್ಕಾರ, ಮನೆ ಮುಖ್ಯಮಂತ್ರಿಗಳು ಆ ಸಭೆಯಲ್ಲಿ ಏನಾದ್ರೂ ಕೂಡ ವಿಶ್ವಾಸದ ಮಾತುಗಳನ್ನ ಹೇಳಿಲ್ಲ ಅಂತಂದ್ರೆ ಅನಿವಾರ್ಯವಾಗಿ ನಾವು ಮುಂದಿನ ತೀರ್ಮಾನಗಳನ್ನ ನಾವು ಮಾಡ್ತೀವಿ ಸರ್. ಅದರಲ್ಲೇನು ಪ್ರಶ್ನೆಗಳಿಲ್ಲ ಸರ್. ಕೇಂದ್ರ ಸರ್ಕಾರದ ಆದೇಶ, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಆಗಿರುವಂತದ್ದು ಕೇವಲ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲಿ ಆಗಿದೆ. ಸೆಂಟ್ರಲ್ ಗವರ್ಮೆಂಟ್ ಎಂಪ್ಲಾಯ್ ಆಗಿದೆ, I A S I P S officers ಆಗಿದೆ. ಇನ್ನು ಎರಡೂವರೆ ಲಕ್ಷ ಜನದೇನಿದೆ ಅದು ಕೂಡ ಒ ಪಿ ಎಸ್ ಆಗ್ಬೇಕು ಅನ್ನುವಂತ ಮೂಲಭೂತ ಡಿಮ್ಯಾಂಡ್. ಆ ಡಿಮ್ಯಾಂಡ್ ಇನ್ನೂ ನಮ್ದು ಈಡೇರಿಲ್ಲ. ಕಾಂಗ್ರೆಸ್ ಪಕ್ಷ ತನ್ನ ಮ್ಯಾನಿಫೆಸ್ಟೋದಲ್ಲಿ ಕೂಡ ಹೇಳಿದೆ, ಎರಡೂವರೆ ಲಕ್ಷ ಜನನು ಕೂಡ ಒ ಪಿ ಎಸ್ ತರ್ತೇವೆ ಅನ್ನುವಂತ ಒಂದು ಸ್ಪಷ್ಟ ಸಂದೇಶ ಅವ್ರು ಹೇಳಿದ್ರು. ಅವ್ರು ಇವತ್ತು ಅದರಿಂದೇನು ದೂರ ಸರ್ದಿಲ್ಲ, ಹೇಳ್ತಾ ಇದ್ದಾರೆ ಒಂದಿಷ್ಟು ಅವಕಾಶವನ್ನು ಕೊಡಿ, ಅದನ್ನ ಮಾಡ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಸೊ ನೋಡೋಣ, ಅದನ್ನು ಕೂಡ ನಾವು ಡಿಮ್ಯಾಂಡ್ ಅಲ್ಲಿ ಪ್ರಥಮ ಡಿಮ್ಯಾಂಡ್ ಆಗಿ ಕೂಡ ನಾವು ಅದನ್ನ ತೆಗೆದುಕೊಂಡಿದ್ದೇವೆ.